ಕಳೆದ ಎರಡು ವರ್ಷಗಳಿಂದ ಶರಾವತಿಯಲ್ಲಿ ಬೋಟಿಂಗ್ ಉಬ್ಬರದಲ್ಲಿ ನಡೆದಿದ್ದು, ಇನ್ನೂರ ಐವತ್ತರಿಂದ ಮುನ್ನೂರು ಬೋಟ್ಗಳು ಸಾವಿರ ಜನರಿಗೆ ಉದ್ಯೋಗ ನೀಡಿದೆ. ನಿತ್ಯ ಐದರಿಂದ ಹತ್ತು ಸಾವಿರ ಜನ ಬೋಟಿಂಗಿಗೆ ಬರುತ್ತಾರೆ. ಚರ್ಚ್ ರಸ್ತೆಯ ಒಂದೇ ಕಡೆ ಒತ್ತಡವಾಗಿ ಸಾರ್ವಜನಿಕರಿಗೆ ತೊಂದರೆಯಾಗ್ತದೆ. ಕಾಸರಗೋಡು ಮತ್ತು honnavara ಬಂದರು ಈ ಮೂರು ಸ್ಥಳಗಳಲ್ಲಿ ಬೋಟಿಂಗ್ ನಿಗದಿಪಡಿಸಿ ಬೋಟ್ಗಳಿಗೆ ನಿಗದಿತ ಸ್ಥಳ ಕಡ್ಡಾಯ ಮಾಡಿ ಸರದಿಯಂತೆ ಬೋಟ್ಗಳನ್ನು ಬಿಡಬೇಕು. ಎಲ್ಲರಿಗೂ ಲೈಫ್ ಜಾಕೆಟ್ ಬೇಕು. ಬೋಟ್ ಸಾಮರ್ಥ್ಯಕ್ಕೆ ಸರಿಯಾಗಿ ಪ್ರಯಾಣಿಕರ ಸಂಖ್ಯೆಯನ್ನ ನಿಗದಿಪಡಿಸಿ ಕನಿಷ್ಠ ಗರಿಷ್ಠ ದರ ಒಂದು ಗಂಟೆಯ ಬೋಟಿಂಗ್ ಎಂದು ನಿಗದಿಪಡಿಸಿ ಎಂದು ಸಾರ್ವಜನಿಕರು ಮನವಿಯನ್ನ ಸಲ್ಲಿಸಿದರು. ಜಿಲ್ಲಾ ಪ್ರವಾಸೋದ್ಯಮ ಸಲಹಾ ಸಮಿತಿ ಇದೇ ವಿಚಾರವನ್ನ ಜಿಲ್ಲಾಡಳಿತಕ್ಕೆ ಮತ್ತು ಪ್ರವಾಸೋದ್ಯಮ ಇಲಾಖೆಗೆ ತಿಳಿಸಿತ್ತು. ಜಿಲ್ಲಾಧಿಕಾರಿಗಳು ಕಳೆದ ವರ್ಷ ನಿಯಮವನ್ನ ಜಾರಿಗೆ ತರುವಂತೆ ಆದೇಶವನ್ನ ಮಾಡಿದ್ರು. ಯಾವುದು ಕಾರ್ಯರೂಪಕ್ಕೆ ಬಂದಿಲ್ಲ. ಪ್ರವಾಸೋದ್ಯಮ ಇಲಾಖೆಗೆ ಅಧಿಕಾರಿಗಳೇ ಇಲ್ಲ. ಬೋಟ್ ಏಜೆಂಟರು, ರೆಸಾರ್ಟ್, ಹೋಮ್ ಸ್ಟೇ ಏಜೆಂಟರು ಹೆದ್ದಾರಿಯಲ್ಲಿ ಹೊರ ಜಿಲ್ಲೆಯ ವಾಹನಗಳು ನಂಬರ್ ನೋಡಿ ಅಡ್ಡಗಟ್ಟುತ್ತಾರೆ. ಬೋಟಿಂಗ್ ಬರುವಂತೆ ಆಗ್ರಹಿಸುತ್ತಾರೆ. ವಸತಿ, ಊಟ ಎಲ್ಲ ವ್ಯವಸ್ಥೆ ಮಾಡುವುದಾಗಿ ಹೇಳಿ ಕಮಿಷನ್ ಗಿಟ್ಟಿಸುತ್ತಾರೆ. ನಿಗದಿತ ಮಿತಿಗಿಂತ ಹೆಚ್ಚು ಪ್ರವಾಸಿಗರನ್ನ ತುಂಬುವ ಬೋಟ್ಗಳು ಲೈಫ್ ಜಾಕೆಟ್ಗಳನ್ನು ಕೂಡ ತೊಡಿಸಿರುವುದಿಲ್ಲ. ನದಿಗೆ ತಾಗಿದ್ದ ಕೆಲವು ಮನೆಗಳ ಹಿತ್ತಲಲ್ಲಿ ವಾಹನ ಇಡಲು ಹಣ ಕೊಡಬೇಕು. ಹೀಗೆ ಸುಲಿಗೆ ಅವ್ಯಾಹತವಾಗಿದೆ. ಪ್ರವಾಸಿಗರು ಬೇಸರಿಸ್ತಾ ಇದ್ದಾರೆ. ಇಡೀ ಪ್ರವಾಸೋದ್ಯಮ ಮಾಫಿಯಾ ಗ್ಯಾಂಗ್ ಹಿಡಿತದಲ್ಲಿ ಇದ್ದಂತೆ ಕಾಣುತ್ತಿದೆ. ತಕ್ಷಣ ಕಾನೂನುಬದ್ಧ ವ್ಯವಸ್ಥೆ ಮಾಡದಿದ್ರೆ ಆಗುವ ದುರಂತಕ್ಕೆ ಸರ್ಕಾರ ಹೊಣೆಯಾಗಬೇಕಾಗ್ತದೆ. ಈಗಾಗಲೇ ಸಾವಿನ ಸರಣಿ ಆರಂಭವಾಗಿದೆ. ಇನ್ನು ಶಾಲಾ ಮಕ್ಕಳ ಪ್ರವಾಸಿ ಸೀಸನ್ ಆರಂಭವಾಗಲಿದೆ. ಆದ್ದರಿಂದ ಸರ್ಕಾರ ಎಚ್ಚರಾಗಲಿ ಎಂದು ಶರಾವತಿ ಬೋಟಿಂಗ್ ಪ್ರದೇಶದ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಬೋಟಿಂಗಿಗೆ ಹೋಗುವ ಹೆದ್ದಾರಿಯನ್ನ ಸರಿಪಡಿಸದ ಕಾರಣ ಹೆದ್ದಾರಿಯಲ್ಲೇ ಪದೇ ಪದೇ ರಸ್ತೆ ಬಂದ್ ಆಗುತ್ತಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಗಮನವಹಿಸುತ್ತಿಲ್ಲ. ರಾಜ್ಯ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲರ ಗಮನಕ್ಕೆ ತಂದಿರುವುದಾಗಿ ಇಲ್ಲಿಯ ಅವರ ಆತ್ಮೀಯರು ಮತ್ತು ಪ್ರವಾಸೋದ್ಯಮ ಸಲಹಾ ಸಮಿತಿಯವರು ಹೇಳಿದ್ದಾರೆ. Nudisiri news desk, Honnavar.